ನಮಸ್ತೆ, ನಾವು ವಿನೋಬನಗರ ಸ್ಟೇಷನ್ ಬಂದಿದ್ದೀವಿ. ವಿನೋಬನಗರ ಇನ್ಸ್ಪೆಕ್ಟರ್ ನಮ್ಮ ಆಕಾಶ್ ಅವರು, ಈ ನಮ್ಮ ವಿನೋಬನಗರ ವ್ಯಾಪ್ತಿಯಲ್ಲಿ ಬೀಟ್ ಇದೆಯಲ್ಲ, ಬೀಟ್ ಸಿಬ್ಬಂದಿಯವರು ನಮ್ಮ ಸರ್ಕಾರದ ವತಿಯಿಂದ ಒಂದೇನಂದ್ರೆ ಮನೆ ಮನೆಗೆ ಪೊಲೀಸು ಅಂತೇಳಿ ಒಂದು ಕಾರ್ಯಕ್ರಮನ ಮಾಡ್ತಾರೆ. ಮನೆ ಮನೆಗೆ ಪೊಲೀಸ್ ಏನಂದ್ರೆ ಪ್ರತಿ ಮನೆಗೂ ಬೀಟ್ ಸಿಬ್ಬಂದಿಯವರು ಬರ್ತಾರೆ. ನೀವು ಮನೇಲಿ ಯಾರಿದ್ದೀರಿ ಏನು ಅನ್ನೋದನ್ನ ವೈಯಕ್ತಿಕ ಮಾಹಿತಿ ತಗೊಂತಾರೆ. ವೈಯಕ್ತಿಕ ಮಾಹಿತಿ ಅಂತ ತಗೊಳೋದಿಲ್ಲ ಅವ್ರು. ನಿಮ್ಮ ಮನೇಲಿ ಯಜಮಾನ್ ಯಾರು, ಯಾರಿದ್ದೀರಿ, ಏನ್ ಕೆಲಸ ಮಾಡ್ತೀರ ಡೀಟೇಲ್ಸ್ ತಗೊಂತಾರೆ. ನಂತರ ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾರೆ. ಏನಾದ್ರು ನಿಮ್ಗೆ ಏನಾದ್ರು ಸಮಸ್ಯೆ ಇದೆಯಾ, ಆಮೇಲೆ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಏನಾದ್ರು ವಿಚಾರಗಳಿದ್ರೆ, ಸಮಸ್ಯೆ ಇದ್ರೆ ಅದ್ರ ಬಗ್ಗೆ ಅವರು ಸಾಧ್ಯವಾದ ಇಲ್ಲಿ ಬಗೆಹರಿಸುವಂತ ಬಗ್ಗೆ ಬರ್ತಾರೆ. ಇಲ್ಲ ಅಂದ್ರೆ ಮೇಲಧಿಕಾರಿಗಳ ಗಮನ, ನೀವು ಸಮಸ್ಯೆ ಗಮನಕ್ಕೆ ತಗೊಂಡ್ರೆ ಸಂಬಂಧಪಟ್ಟ ನಮ್ಮ ಮೂಲಕ ಬೇರೆ ಇಲಾಖೆ ಗಮನಕ್ಕೆ ತರುವಂತ ವಿಚಾರಗಳನ್ನ ಮಾಡ್ತೀವಿ. ಅದ್ರ ಹೊರತಾಗಿ ಭೇಟಿ ಬರುವಂತ ಸಿಬ್ಬಂದಿಗಳು ವೈಯಕ್ತಿಕವಾಗಿ ಮನೆ ಭೇಟಿ ಮಾಡಿದಾಗ ನಿಮ್ಗೆ ಯಾವ್ದಾದ್ರು ಕಾನೂನಿನ ನೆರವು ಬೇಕಾ, ಕಾನೂನಿಗೆ ಸಂಬಂಧಪಟ್ಟ ಯಾವ್ದಾದ್ರು ಮಾಹಿತಿ ಬೇಕಾ, ಈ ಮಾಹಿತಿನ ತಿಳಿಸ್ತಾರೆ. ಇತರ ಇಲಾಖೆಗೆ ಸಂಬಂಧಪಟ್ಟ ಯಾವ್ದಾದ್ರು ಮಾಹಿತಿ ಬೇಕಾ, ಅದನ್ನು ಸಹಿತ ಇಲ್ದಿರಂತ ಮನೆಗೆ ಬೇಕಾದ ಮಾಹಿತಿನ ಕಲೆಕ್ಟ್ ಮಾಡಿ ತಮಗೆ ತಿಳಿಸ್ತಾರೆ. ಆಮೇಲೆ ನಿಮ್ಮ ಅಕ್ಕಪಕ್ಕದಲ್ಲಿ ಯಾವ್ದಾದ್ರು ಕಾನೂನು ಬಾಹಿರ ಚಟುವಟಿಕೆಗಳಿದ್ರೆ ಅದ್ರ ಬಗ್ಗೆ ನೀವು ಗಮನಕ್ಕೆ ತಕೊಂಡ್ ಬಂದ್ರೆ ನಮ್ಮ ಇಲಾಖೆಗೆ ಅದನ್ನ ಗುಪ್ತವಾಗಿರ್ತಾರೆ. ನೀವು ಯಾರು ಮಾಹಿತಿ ಕೊಟ್ಟರು ಅನ್ನೋ ಬಗ್ಗೆನೂ ಸಹಿತ ಎಲ್ಲೂ ಡಿಸ್ಕ್ಲೋಸು ಮಾಡೋದಿಲ್ಲ. ಆಮೇಲೆ ಈ ನಮ್ಮ ಏನಾದ್ರು ಇಲ್ಲಿ ನಿಮ್ಮ ಮನೆಗೆ ಸಂಬಂಧಪಟ್ಟಂಗೆ ಸೆಕ್ಯೂರಿಟಿ ದೃಷ್ಟಿಯಿಂದ ಅದನ್ನ ಒಂದ್ಸಲ ಗಮನಿಸ್ತಾರೆ. ಏನಂದ್ರೆ ಈ ಮನೆಗೆ ಸೆಕ್ಯೂರಿಟಿ ಸಂಬಂಧಪಟ್ಟಂಗೆ CC camera ಅವಶ್ಯಕತೆ ಇದೆಯಾ, ಅಥವಾ ಗೇಟ್ಗಳು ಕರೆಕ್ಟ್ ಆಗಿದೆಯಾ, ಅಥವಾ ಇಂಟರ್ಲಾಕ್ ಬಳಸ್ತಾ ಇದೀರೋ, ಅಥವಾ ಹೊರಗಡೆ ಕಾಣುತ್ತ ಕೀ ಈ ರೀತಿ ಎಲ್ಲ ಗಮನಿಸ್ತಾರೆ. ಸೆಕ್ಯೂರಿಟಿ ದೃಷ್ಟಿಯಿಂದ ಕರೆಕ್ಟ್ ಇದೆಯಲ್ಲ ಅಂತ ಚೆಕ್ ಮಾಡ್ತಾರೆ. ಸರಿ ಇದ್ರೆ ಓಕೆ, ಇಲ್ಲ ಅಂದ್ರೆ ಈ ರೀತಿ ನೀವು ಸೆಕ್ಯೂರಿಟಿ ದೃಷ್ಟಿಯಿಂದ ಇಷ್ಟೆಲ್ಲ ಸೇಫ್ಟಿ ಮೆಜರ್ಸ್ ತಗೊಳ್ಳಿ ಅನ್ನೋದನ್ನು ಸಹಿತ ಗೈಡ್ ಮಾಡ್ತಾರೆ. ಈ ನಿಟ್ಟಿನಲ್ಲಿ ನಾವು ಮನೆ ಮನೆಗೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗಳೇನಿದ್ರೆ ಅದನ್ನು ಆಲಿಸ್ಬಿಟ್ಟು ಅದಕ್ಕೆ ಸಂಬಂಧಪಟ್ಟಂತ ಪರಿಹಾರಗಳನ್ನ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇದ್ರ ಜೊತೆಗೆ ನಾವೇನ್ ಮಾಡಿದ್ವಿ, ಇಲಾಖೆಗೆ ಸಂಬಂಧಪಟ್ಟಂತೆ ಮೇಲಾಧಿಕಾರಿಗಳಿಗೆ ಸಂಬಂಧಪಟ್ಟಂಗೆ ಎಲ್ಲ ನಂಬರ್ಗಳನ್ನ ಇದರಲ್ಲಿ ನೋಡಮ್ಮ. ನಿಮ್ಗೆ ಏನಾದ್ರು ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಬೇಕು ಅಂದ್ರೆ ಪ್ರತಿಯೊಂದು ನಂಬರ್ ಇದಾವೆ. ಮೇಲಾಧಿಕಾರಿಗಳ ನಂಬರ್ ಇದೆ, ಕಂಟ್ರೋಲ್ ರೂಮ್ ಇದೆ, ಎಲ್ಲ ನಂಬರ್ ಇದೆ. ನಿಮ್ಗೆ ಏನಾರು ಇದ್ದಾಗ ಕಾಂಟ್ಯಾಕ್ಟ್ ಮಾಡ್ಬೋದು. ಸರಿ. ಮತ್ತೆ ನಿಮ್ದು ಏನು ಈ ಲೇಔಟ್ ಇದೆಲ್ಲಮ್ಮ ಸ್ವಲ್ಪ ಹೊರಗಡೆ ಇದೆ, ಇಲ್ಲಿ ನಮ್ಮ ಸಿಟಿಯಿಂದ ಹೊರಭಾಗದಲ್ಲಿದೆ, ಗೊತ್ತಾಯ್ತಾ? ಈ ಹೊರಭಾಗದಲ್ಲಿ ಇದ್ದಾಗ ಏನ್ ಮಾಡ್ಬೇಕು ಅಂದ್ರೆ ನೀವು ಈ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಹೊರಗಡೆ ಕಣ್ಣಿಗೆ ಕಾಣೋ ರೀತಿ ಬೀಗ ಹಾಕ್ಬಾರ್ದು, ಗೊತ್ತಾಯ್ತಾ? ಆಮೇಲೆ ಅಪರಿಚಿತ ವ್ಯಕ್ತಿಗಳು ಯಾರು ಬಂದಾರೆ ಅಂತಂದ್ರೆ ನೀವು ಇಲ್ಲಿ ವೈಯಕ್ತಿಕ ಇರ್ತೀರಿ, ಯಾರು ಏನೋ ಮಾಹಿತಿ ಕೇಳ್ಕೊಳಕ್ ಬಂದಿದ್ದಾರೆ, ಡೌಟ್ ಬಂದಿದೆ ಅಂದ್ರೆ ಪೊಲೀಸ್ ಸ್ಟೇಷನ್ ತಿಳ್ಕೊಕ್ ಯಾರೋ ಅನಾಮಧೇಯ ವ್ಯಕ್ತಿಯಲ್ಲಿ ಓಡಾಡ್ತಾ ಇದ್ದ, ನೀರ್ ಕೇಳಕ್ ಬಂದಿದ್ದ, ವಿಳಾಸ ಕೇಳ್ತಾ ಇದ್ದ, ಡೌಟ್ ಬಂದಂತವ್ರು. ಇಲ್ಲ ಯಾವ್ದು ಎದುರುಗಡೆ ಮನೆ ಕೇಳ್ಕೊಂಬಂದ್ರೆ ಎದುರುಗಡೆ ಮನೆಗೆ ಹೋದ್ರೆ ಮುಗೀತು, ಹೋಗ್ದೇನೆ ಮುಂದೆ ಇಲ್ಲಿ ಎದುರುಗಡೆ ಮನೆ ಯಾರು ಅಂತ ಕೇಳ್ತಾನೆ ಮುಂದೆ ಹೋಗ್ತಾ ಇದ್ದಾನೆ, ನಿಮಗೆ ಡೌಟ್ ಬರುತ್ತೆ ಅಂತ ಬಂದಾಗ ಅನುಮಾನಾಸ್ಪದ ವ್ಯಕ್ತಿಗಳಲ್ಲಿ ಓಡಾಡ್ತಾ ಇರೋದನ್ನ ನಮ್ಮ 112ಗೆ ಕಾಲ್ ಮಾಡಿದ್ರೆ ಆಯ್ತು, ಇಲ್ಲ ಬೀಟ್ ಸಿಬ್ಬಂದಿಗೆ ತಿಳಿಸಿದ್ರೆ ಬಂದ್ಬಿಟ್ಟು ಚೆಕ್ ಮಾಡ್ತಾರೆ ಯಾರಾಗಿದ್ದಾರೆ ಅಂತೇಳಿ. ಆಮೇಲೆ ಅನುಮಾನಾಸ್ಪದ ವ್ಯಕ್ತಿಗಳು ಬಂದ್ರೆ ಗೊತ್ತಾಯ್ತಾ, ನಿಮ್ಮ ಅವರ ಕಾಂಟ್ಯಾಕ್ಟ್ ಗೇಟಿಂದ ಹೊರಗಡೆ ಇರ್ಬೇಕು, ಒಳಗಡೆ ಬಿಟ್ಕೊಳೋದು ಈ ರೀತಿ ಮಾಡಬಾರ್ದು, ಹತ್ತಕ್ಕೆ ಬಿಟ್ಕೊಳೋಂಥದ್ದು ಇದನ್ನು ಮಾಡಬಾರ್ದು.
ಸಿದ್ಧ.